ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರೆಲ್ಲರಿಗೂ ನಮ್ಮ ನಿತ್ಯ ನಿರಂತರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಕಾಲಭೈರವ. ದೋಷರಹಿತ ಮಾನವರು ಯಾರೂ ಇಲ್ಲ. ಆ ಪರಮಾತ್ಮನೋರ್ವನೇ ದೋಷರಹಿತನು. ನಮ್ಮ ಹುಟ್ಟು ನಮ್ಮ ಕರ್ಮಾನುಸಾರ ಎಂದು ಹೇಳುತ್ತಾರೆ. ಅದರಿಂದ ಉಂಟಾದ ಕರ್ಮಗಳನ್ನು ಪರಿಹರಿಸಿಕೊಂಡು ನಮ್ಮ ಜೀವನವನ್ನು ಉತ್ತಮಪಡಿಸಿಕೊಳ್ಳಬೇಕು. ಇದು ಜೀವನದ ಧ್ಯೇಯವೇ ಆಗಿದೆ. ಶಂಕರರಂಥ ಸನ್ಯಾಸಿಗಳೇ ಕಾಶಿಯಲ್ಲಿ ಚಾಂಡಾಲನನ್ನು ಕಂಡಾಗ ದೂರ ಸರಿ ಎಂದು ಹೇಳಿ ತದನಂತರ ತಿದ್ದಿಕೊಂಡು ಆತ್ಮ ಪರಮಾತ್ಮ ಒಂದಾಗಿರುವಾಗ ಮನುಷ್ಯನ ದೇಹಸ್ಥಿತಿ, ಆತನ ವರ್ಣ, ಆತನ ಪರಿಸ್ಥಿತಿ ಇವುಗಳಿಗೆ ಮಹತ್ವವು ಇಲ್ಲ ಎಂದು ತಿಳಿದು ಅದ್ವೈತವನ್ನು ವಿವರಿಸಲು ಸಾಧ್ಯವಾಯಿತು. ಅದು ಹೇಗೂ ಇರಲಿ, ನಮ್ಮ ಕಷ್ಟಗಳ ಪರಿಹಾರಕ್ಕಾಗಿ ವಿಶೇಷವಾಗಿ ನಾವುಗಳು ನಮ್ಮ ಮಕ್ಕಳ ಮದುವೆ, ಗೃಹ ಪ್ರವೇಶ, ಇತರ ಕಾರ್ಯಗಳಲ್ಲಿ ಜ್ಯೋತಿಷಿಗಳನ್ನು ಕಂಡಾಗ ಅವರು ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಳಬೇಕು, ಪಿತೃದೋಷವಿದೆ, ಇನ್ನೇನೋ ದೋಷವಿದೆ ಎಂದು ಹೇಳುತ್ತಾರೆ. ಆದರೆ ಅದನ್ನು ಪರಿಹರಿಸಿಕೊಂಡು ಬರಲು ನಾವು ಹಣವನ್ನು ವೆಚ್ಚ ಮಾಡಿದರೂ ಅವುಗಳು ಸಂಪೂರ್ಣವಾಗಿ ಪರಿಹಾರ ಆಗಿದೆಯೇ ಇಲ್ಲವೇ ಎಂದು ತಿಳಿ ಹೇಳುವವರು ಯಾರೂ ಇಲ್ಲ, ಅಥವಾ ಅಂತಹವರು ಇದ್ದರೂ ನಮಗೆ ಪರಿಚಯವೇ ಇಲ್ಲ. ವಾಸ್ತುದೋಷ ಎಂದು ಹೇಳಿ ಮನೆಗಳನ್ನು ಕೆಡವಿ ಹಣವನ್ನು ಹಾಳು ಮಾಡಿಕೊಳ್ಳುವವರು ಅಥವಾ ಹಣವಿಲ್ಲದವರು ತಲೆ ಕೆಡಿಸಿಕೊಂಡು ಜನರು ಹೇಳುವ ಎಲ್ಲವನ್ನೂ ಅಳವಡಿಸಿಕೊಳ್ಳುವುದು ಸರ್ವೇ ಸಾಮಾನ್ಯ. ಮನೆಯ ಪರಿಸ್ಥಿತಿ ಅಥವಾ ಕಟ್ಟಿದ ಮನೆ ಹೇಗೇ ಇರಲಿ, ವಿಶೇಷವಾದ ಗ್ರಂಥಗಳಲ್ಲಿ ಶಾಸ್ತ್ರಗಳಲ್ಲಿ ಹೇಳಿರುವ ಹಾಗೆ ಒಂದು ಕಾಲಭೈರವನ ಫೋಟೋವನ್ನು ಉತ್ತರ ದಿಕ್ಕಿನಲ್ಲಿ ಹಾಕಿ ಪ್ರತಿದಿನವೂ ಒಂದು ತುಳಸಿ ಅಥವಾ ಹೂವನ್ನಿಟ್ಟು ನಮಸ್ಕರಿಸಿದರೆ ಸಾಕು. ಪಿತೃದೋಷ, ನಾವುಗಳು ಇರುವಾಗ ನಮ್ಮ ತಂದೆ ತಾಯಿಗಳನ್ನು ನಮ್ಮ ಶಕ್ತಾನುಸಾರವಾಗಿ ಪ್ರೀತಿ ವಿಶ್ವಾಸಗಳಿಂದ ನೋಡಿಕೊಳ್ಳುತ್ತೇವೆ ಹಾಗೂ ತಿಳಿದಿದ್ದೇವೆ. ಆದರೂ ಕೆಲವೊಮ್ಮೆ ನಮ್ಮ ಕೆಲವೊಂದು ಕಾರ್ಯಗಳು ನಮ್ಮ ತಂದೆ ತಾಯಿ ಅಥವಾ ಹಿರಿಯರು ಯಾರೇ ಮನೆಯಲ್ಲಿದ್ದರೂ ಅವರ ಕಣ್ಣಲ್ಲಿ ನೀರನ್ನು ನಾವು ಕಾಣಲು ಸಾಧ್ಯವಿಲ್ಲ, ಬಂದಿರುತ್ತದೆ. ಅದಕ್ಕಾಗಿ ನಾವುಗಳು ಕಾಲಭೈರವನಿಗೆ ಮೊರೆ ಹೋಗಬೇಕು ಎಂದು ಶಾಸ್ತ್ರಗಳಲ್ಲಿ ಹೇಳಿದೆ. ಕಾಲಭೈರವನಿಗೆ ವಿಭೂತಿ ಅರ್ಚನೆ, ಬಿಲ್ವಪತ್ರೆ ಹಾಗೂ ಕೆಂಪು ಗೆನ್ನೇರೆ, ಕೆಂಪು ಗುಲಾಬಿ ಇವುಗಳು ಅತ್ಯಂತ ಪ್ರಿಯವಾದ ವಸ್ತುಗಳು. ಇವುಗಳನ್ನು ಕಾಲಭೈರವನಿಗೆ ಮುಡಿಸಿ ಅರ್ಚನೆ ಮಾಡಿಸಬೇಕು. ಅರ್ಚನೆ ಸಹಸ್ರನಾಮವೂ ಆಗಬಹುದು ಅಥವಾ ಅಷ್ಟೋತ್ತರವೂ ಆಗಬಹುದು. ಇದನ್ನು ಮಾಡಿಸುವುದರಿಂದ ಪಿತೃದೋಷ ಪರಿಹಾರವಾಗುತ್ತದೆ. ಇವುಗಳನ್ನು ಪ್ರತಿನಿತ್ಯವೂ ಮಾಡಿಸಲು ಸಾಧ್ಯವಾಗುವುದಿಲ್ಲ. ತಿಂಗಳಿಗೊಮ್ಮೆ ಅಥವಾ ಹದಿನೈದು ದಿನಕ್ಕೆ ಒಮ್ಮೆಯಾದರೂ ನಾವು ಮಾಡಿಸಬೇಕು. ಅಷ್ಟಮಿ ಒಂದು ಉತ್ತಮವಾದ ತಿಥಿ ಈ ಕಾರ್ಯಗಳಿಗೆ. ಹಳೆ ಗುಣವಾಗದ ಕಾಯಿಲೆಗಳು ಬಹಳಷ್ಟಿರುತ್ತವೆ. ಯಾವುದೇ ವೈದ್ಯರನ್ನು ಕಂಡರೂ ಅವು ಪರಿಹಾರವಾಗದೆ ಕೊರಗುತ್ತಿರುತ್ತೇವೆ. ಅಂತಹ ಕಾಯಿಲೆಗಳಿಗೆ ಸೂರ್ಯಾಸ್ತದ ನಂತರ ಕೆಂಪು ಗೆನ್ನೇರೆ ಹೂ ಅಥವಾ ಕೆಂಪು ಗುಲಾಬಿಯಿಂದ ಮಾಡಿದ ಮಾಲೆಗಳನ್ನು ಅರ್ಪಿಸಿ ಆತನಿಗೆ ಹಾಕಿ ನಮಸ್ಕರಿಸಿ ಒಂದು ಅರ್ಚನೆ ಮಾಡಿಸಿದರೆ ಕಾಲಾನುಕ್ರಮಣವಾಗಿ ಕಾಯಿಲೆ ವಾಸಿಯಾಗುತ್ತದೆ. ಶುಕ್ರವಾರ ಸೂರ್ಯಾಸ್ತದ ನಂತರ ಬಿಲ್ವಪತ್ರಗಳಿಂದ ಸಹಸ್ರನಾಮ ಅರ್ಚನೆ ಮಾಡಿಸಿದರೆ ಬಡತನವು ಕ್ರಮೇಣ ಹಂತ ಹಂತವಾಗಿ ನಿವಾರಣೆಯಾಗುತ್ತದೆ. ಭಾನುವಾರದ ದಿನ ರಾಹುಕಾಲದಲ್ಲಿ ವಿಭೂತಿ ಅಭಿಷೇಕ ಅರ್ಚನೆ ಮಾಡಿಸಿದರೆ ಮದುವೆಗೆ ಇರುವ ಎಲ್ಲ ತೊಂದರೆಗಳು ನಿವಾರಣೆಯಾಗುತ್ತದೆ ಎಂದು ಸಿದ್ಧರ್ ಗ್ರಂಥಗಳಲ್ಲಿ ಹೇಳಲ್ಪಟ್ಟಿದೆ. ಸಾಡೆ ಸಾತ್, ಅಷ್ಟಮ, ಅರ್ಧಾಷ್ಟಮ, ಶನಿಕಾಟ ಇವುಗಳನ್ನು ಅನುಭವಿಸದವರೇ ಇಲ್ಲ. ಶನಿವಾರ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರ ಒಳಗೆ ಸಹಸ್ರನಾಮ ಅರ್ಚನೆ ಮಾಡಿದರೆ ಇದರಿಂದ ತಕ್ಕ ಮಟ್ಟಿಗೆ ಪರಿಹಾರ ಸಾಧ್ಯ ಉಂಟು. ಮಕ್ಕಳಿಗಾಗಿ ನಾವು ಆರು ತಿಂಗಳು ಕೃಷ್ಣ ಪಕ್ಷದ ಅಷ್ಟಮಿಯ ದಿನ ಸಹಸ್ರನಾಮವನ್ನು ಮನೆಯಲ್ಲೇ ಕುಳಿತು ಹೇಳಿಕೊಂಡರೆ ಮಕ್ಕಳಿಗೂ ಒಳ್ಳೆಯದಾಗುತ್ತದೆ. ಸಹಸ್ರನಾಮಕ್ಕೆ ಕೇವಲ ಅರ್ಧ ಗಂಟೆ ಸಾಕು. ದಿನಕ್ರಮೇಣ ಇನ್ನೂ ಹೇ ಬೇಗನೆ ಹೇಳಿಕೊಳ್ಳಬಹುದು. ಕೆಲವರು ಆಸ್ತಿಗಾಗಿ ಹೊಡೆದಾಡುತ್ತಿರುತ್ತಾರೆ. ನ್ಯಾಯಯುತವಾಗಿ ನಮಗೆ ಬರಬೇಕಾದ ಆಸ್ತಿಯು ಕೆಲವೊಂದು ಕಾರಣಗಳಿಂದ ಕೈತಪ್ಪಿ ಹೋಗಿರುತ್ತದೆ. ಇದಕ್ಕಾಗಿ ಈ ರೀತಿ ಮಾಡಿದರೆ ಪ್ರಯೋಜನವಾಗಬಹುದು. ಕೆಂಪು ಮೆಣಸಿನ ಕಾಳುಗಳನ್ನು ನಾವು ಉಪಯೋ ಕರಿ ಮೆಣಸಿನ ಕಾಳುಗಳನ್ನು ನಾವು ಉಪಯೋಗಿಸುತ್ತೇವೆ. ಈ ಕರಿ ಮೆಣಸಿನ ಕಾಳುಗಳನ್ನು ಒಂದು ಶುದ್ಧವಾದ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಪರಿಶುದ್ಧವಾದ ಎಳ್ಳೆಣ್ಣೆಯನ್ನು ಈಗ ಗಾಣಗಳಲ್ಲಿ ನಾವೇ ಹೋಗಿ ತಗೊಂಡು ಬರಬಹುದು, ಅದರಲ್ಲಿ ನೆನೆಸಿ. ಅಂಗಡಿಯಲ್ಲಿ ಸಿಗೋ ಪ್ಯಾಕೆಟ್ಗಳು ಖಂಡಿತ ಶುದ್ಧವಾಗಿರುವುದಿಲ್ಲ. ಗಾಣದಿಂದ ತಂದ ಶುದ್ಧವಾದ ಎಳ್ಳೆಣ್ಣೆಯಲ್ಲಿ ನೆನೆಸಿ ಮಣ್ಣಿನ ಹಣತೆಯಲ್ಲಿ ಹಚ್ಚಿ ಕಾಲಭೈರವನಿಗೆ ಹಚ್ಚಬೇಕು. ನೆನೆಸುವಾಗ ಒಂದು ದಿನ ಹಿಂದಿನ ದಿನ ನೆನೆಸಿದರೆ ಒಳ್ಳೆಯದು. ಇದು ತಮಗೆ ಸಹಕಾರಿಯಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಷಯಗಳು ತಮಗೆ ಹಿತವಾಗಿ ಕಂಡಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಬಟನ್ ಒತ್ತಿ ಹಾಗೂ ಮುಂದೆ ಇದೇ ತರಹದ ವಿಷಯಗಳಿಗಾಗಿ ಬೆಲ್ ಬಟನ್ನನ್ನು ಒತ್ತಿ ಕಾಯಬಹುದು. ನಮಸ್ಕಾರಗಳು. ತಮ್ಮವನೇ ಆದ ಫಣಿ.